ಕುರ್ಚಿ ಕಿತ್ತಾಟದ ಮಧ್ಯೆನೇ ಮುಖ್ಯಮಂತ್ರಿಗಳ ಆಪ್ತ HC Mahadevappa ವಿವಾದವನ್ನು ಒಂದು ಕ್ರಿಯೇಟ್ ಮಾಡಿಕೊಂಡಿದ್ದಾರೆ. ಎಲ್ರಿ ಇದೆ ನಾಯಕತ್ವ ಬದಲಾವಣೆಯ ಬಗ್ಗೆ ಚರ್ಚೆ, ಯಾರೇ ಚರ್ಚೆ ಮಾಡ್ತಿರೋದು? ಕೋರ್ಟು ಬೀದಿ ನಾಯಿಗಳನ್ನು ಹಿಡಿಯಿರಿ ಅಂತ ಹೇಳ್ತಾ ಇದೆ. ಅಂದರೆ ಇಲ್ಲಿ ಯಾರು ನೀವು ನಾಯಿಗಳಿಗೆ ಹೋಲಿಸಿದ್ದಾರೆ? ಮುಖ್ಯಮಂತ್ರಿ ಹುದ್ದೆನ ಕೇಳ್ತಾ ಇರ್ತಕ್ಕಂಥವ್ರಿಗ, ಅದರ ಪರ ಬ್ಯಾಟಿಂಗ್ ಮಾಡ್ತಿರ್ತಕ್ಕಂಥವ್ರಿಗ, ಒಬ್ಬ ನಾಯಕನ ಪರವಾಗಿ ಹೋರಾಟ ಮಾಡ್ತಿರ್ತಕ್ಕಂಥವ್ರ ಪರವಾಗಿನ ಗೊತ್ತಿಲ್ಲ. ಈಗ ಈ ಕುರ್ಚಿ ಕಿತ್ತಾಟ ಆಗ್ತಿದ್ದೀರಾ ಅಂತ ಹೇಳಿದ್ರೆ ನೋಡ್ರಿ, ಕೋರ್ಟ್ ಬಂದ್ಬಿಟ್ಟು ಬೀದಿ ನಾಯಿಗಳನ್ನ ಹಿಡಿದು ಹಾಕಿ ಅಂತ ಹೇಳಿದೆ. ನಾನೇನು ಹೇಳ್ತಾ ಇಲ್ಲ, ನೀವು ಹೆಂಗೆ ಬೇಕೋ ಹಂಗೆ ಅರ್ಥ ಮಾಡ್ಕೊಳ್ತಾ ಇದ್ದೀರಷ್ಟೇ. ಜನರ ಆರೋಗ್ಯ ಮುಖ್ಯ ಅಲ್ವೇನ್ರಿ? ಬೀದಿ ನಾಯಿಗಳನ್ನ ಹಿಡಿಬೇಕು. ಇಲ್ಲಿ ಬಂದು ನಾಯಕತ್ವ ಮುಖ್ಯಮಂತ್ರಿಗಳ ಚರ್ಚೆ ಬಗ್ಗೆ ಕೇಳಿದಾಗ ಕೋರ್ಟ್ ನಾಯಿಗಳನ್ನು ಹಿಡಿದು ಹಾಕಿ ಅಂತ ಹೇಳ್ತಾ ಇದೆ, ಜನರ ಆರೋಗ್ಯ ಮುಖ್ಯ ಅಂತ ಹೇಳಿ ಮಹದೇವಪ್ಪನವರು ಮಾತಾಡಿರೋದು.
ಇಲ್ಲಿ ನಾಯಕತ್ವದ ಚರ್ಚೆ ಎಲ್ರಿ ಇದೆ? ಹೈಕೋರ್ಟು ಪದೇ ಪದೇ ಬೀದಿ ನಾಯಿಗಳನ್ನೆಲ್ಲ ಹಿಡಿದು ಒಳಗಾಕಿ ಅಂತ ಹೇಳ್ತಿದ್ದಾರೆ. ಇಲ್ಲಿ ರಾಜಕೀಯ ನಾಯಕತ್ವ ಗಟ್ಟಿಯಾಗಿದೆ. ಇಲ್ಲಿ ನಾಯಕತ್ವದ ಚರ್ಚೆ ಎಲ್ರಿ ಇದೆ? ಹೈಕೋರ್ಟು ಪದೇ ಪದೇ ಬೀದಿ ನಾಯಿಗಳನ್ನೆಲ್ಲ ಹಿಡಿದು ಒಳಗಾಕಿ ಅಂತ ಹೇಳ್ತಿದ್ದಾರೆ. ಇಲ್ಲಿ ಅಲ್ಲ, ಈಗ ಸುಮ್ಮನೆ ಅಲ್ಲಿ
ಅಂದ್ರೆ ಅದೇ ಬೀದಿಯಲ್ಲಿ ಮಾತಾಡೋದನ್ನೆಲ್ಲ ಬಾಯಿ ಮುಚ್ಚಿಸ್ಬೇಕು ಅಂತ ನಿಮ್ಮ ಶಾಸಕರು.
ಇಲ್ಲ, ನನಗೆ ಗೊತ್ತಿಲ್ಲ. ನಾನು ಹೈಕೋರ್ಟ್ ಹೇಳಿದ್ದು ಹೇಳಿದೆ, ನೀವು ಹೆಂಗೆ ಹೇಳ್ತಾರೆ ನನಗೆ ಗೊತ್ತಿಲ್ಲ. I don't know.
ಅಲ್ಲ, ಕಂಪ್ಯಾರಿಸನ್.